ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ? ಮೊನ್ನೆ ನಾನು ಛತ್ರನಮ್ಮಪ್ಪಗೆ ಹೋಗಿ ಹರಕೆ ತೀರಿಸಿದ್ದೊಂದು ಸಣ್ಣ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಎಲ್ಲರೂ ತುಂಬ ಖುಷಿಯಿಂದ ನೋಡಿದ್ದಾರೆ, ತುಂಬ ಜನ ಲೈಕ್ ಮಾಡಿದ್ದಾರೆ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ತುಂಬ ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ, 108 ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಜೊತೆಗೆ ಮಾಡಿದಂಥವ್ರು ಎಲ್ಲರಿಗೂ thank you so much. ಜೊತೆಗೆ ಇದೇ 108 ಮುಂದಿನ ದಿನಗಳಲ್ಲಿ 200 ಆಗಲಿ ಅಂತ ಬಯಸ್ತೀನಿ. ಅದೇ ರೀತಿಯಾಗಿ ಇವತ್ತು ನಾನು ಮಾಡೋಕ್ಕೆ ಹೋಗ್ತಾ ಇರೋ ವೀಡಿಯೋ ಏನಂದರೆ, ನನ್ನ ದೊಡ್ಡ ಮಗನ ಸ್ಕೂಲಲ್ಲಿ ಮಾರ್ಕೆಟಿಂಗ್ ಅಂತೇಳಿ ಮಾಡ್ತಾಯಿದ್ದಾರೆ ಇವತ್ತು. ಅಂದರೆ ಗಣಿತದ ಬಗ್ಗೆ ಮಕ್ಕಳಿಗೆ ತಿಳಿಲಿ ಅಂತೇಳಿ ಅವ್ರ ಕಡೆಯಿಂದನೇ ಕಾಯಿಪಲ್ಯ ಮಾರುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನನ್ನ ಮಗ ಕೂಡ ಅದರಲ್ಲಿ ಪಾಲ್ಗೊಂಡಿದ್ದಾನೆ. ನನ್ನ ಮಗನು ಪಾಲಕ್ ಪಲ್ಯ ಮಾರ್ತಾ ಇದ್ದಾನೆ. ಬನ್ನಿ, ನನ್ನ ಮಗ ಹೇಗೆ ಪಲ್ಯ ಮಾರ್ತಾನೆ ಅಂತ ನೋಡೋಣ. ಜೊತೆಗೆ ಈ ರೀತಿಯಾಗಿ ಈ 3 ವರ್ಷ ಕೆಳಗಡೆನೂ ಆ ಸ್ಕೂಲ್ ವತಿಯಿಂದ ಮಾಡಿದರು, ಆಗ ಆಗಲಿಲ್ಲ. ಯಾಕಂತಂದರೆ ನನ್ನ ಸಣ್ಣ ಮಗನ ಡೆಲಿವರಿಗೆ ಹೋಗಿದ್ದೆ. ಸೊ ಅವಾಗ ನಾನು ಮಿಸ್ ಮಾಡಿಕೊಂಡೆ. ಬಟ್ ಈಗ ಮಿಸ್ ಮಾಡ್ಕೊಳಲ್ಲ. ಇವತ್ತು ಸಹ ನನ್ನ ಮಗನೂ ಅದರಲ್ಲಿ ಇದ್ದಾನೆ. ಬನ್ನಿ, ಅಲ್ಲಿನ ಮಕ್ಕಳು ಹೇಗೆಲ್ಲ ಕಾಯಿಪಲ್ಯ ಮಾರ್ತಾರೆ, ಯಾವ ರೀತಿಯಾಗಿ ವ್ಯವಹಾರ ಮಾಡ್ತಾರೆ ಅಂತ ನೋಡ್ಕೊಂಡು ಹೋಗೋಣ. ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಆಗ ನಿಮಗೆ ತಿಳಿಯುತ್ತೆ ಚಿಕ್ಕ ಮಕ್ಕಳು ಯಾವ ರೀತಿ ಎಲ್ಲ ಕಾಯಿಪಲ್ಯ ಮಾರ್ತಾರೆ, ಯಾವ ರೀತಿ ಒಂದು ರೊಕ್ಕದ ವಿಚಾರದಲ್ಲಿ ಹೇಗೆ ಲೆಕ್ಕಾಚಾರ ಮಾಡ್ತಾರೆ ಏನಂತ ಎಲ್ಲನೂ ತಿಳಿಯುತ್ತೆ. ಹಾಗೆ ಯಾರು ನನ್ನ ಚಾನಲ್ನ ಮೊದಲೇ ಸಲ ನೋಡ್ತಾ ಇದ್ದೀರಾ, ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಯಾರನ್ನೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೋ ಅವರಿಗೆಲ್ಲ ತುಂಬ thank you. ಜೊತೆಗೆ ಇನ್ನು ಮುಂದೆ ಮಾಡೋರಿಗೂ ಸಹ ಧನ್ಯವಾದಗಳು. ಬನ್ನಿ, ತಡ ಮಾಡೋದು ಬೇಡ, ಬನ್ನಿ ಬೇಗ ಸ್ಕೂಲಿಗೆ ಹೋಗೋಣ. ನನ್ನ ಮಗ ಹೇಗೆ ಮಾರ್ಕೆಟಿಂಗ್ ಮಾಡ್ತಾನೆ ಅಂತ ತೋರಿಸ್ತೀನಿ, ಬನ್ನಿ. ನೋಡ್ತಾ ಇದ್ದೀರಲ್ವ ನನ್ನ ಮಗನ ಸ್ಕೂಲು, ಕುಮಾರೇಶ್ವರ ಪಬ್ಲಿಕ್ ಸ್ಕೂಲ್, ತಾಳಿಕೋಟಿ. ಇದು ನನ್ನ ಮಗನ ಪಾಲಕ್ ಸೊಪ್ಪಿನ ತಂಡ. ನೋಡ್ತಾ ಇದ್ದೀರಲ್ವ ಎಷ್ಟು ಗಲಾಟೆ ಇದೆ ಸ್ಕೂಲು. ನನ್ನ ಮಗನ ಪಾಲಕ್ ಪಲ್ಯದ ಸೊಪ್ಪಿಂದು ಖಾಲಿ ಆಗೋಗ್ಬಿಟ್ಟಿತ್ತು, ಒಂದೇ ಸೂಡು ಉಳಿದಿತ್ತು. ಅದು ನನಗೋಸ್ಕರ ಇತ್ತು ಅಂತ ಕಾಣಿಸುತ್ತೆ. ನಾನು ಬರೋಷ್ಟೊತ್ತಿಗೆ ಆಗಲೇ ಅವನ್ನೆಲ್ಲ ಮಾರಿಬಿಟ್ಟಿದ್ದ. ಸೊ ನಾನು ಬೇರೆ ಥರದ್ದೆಲ್ಲ ಕಾಯಿಪಲ್ಯ ನೋಡಿದೆ. ಇಲ್ಲಿ ನೋಡ್ರಿ, ಕೊತ್ತಂಬರಿ ಮಾರ್ತಾ ಇದ್ದಾರೆ ಫ್ರೆಂಡ್ಸ್. ಇವು ನನ್ನ ಮಗನ ಫ್ರೆಂಡ್ಸ್ ಸಮರ್ಥ ಅಂತ. ನೋಡ್ತಾ ಇದ್ದೀರಲ್ವ, ದುಡ್ಡು ಇಸ್ಕೊಂಡು ಅವನು ಮತ್ತೆ ಚೇಂಜ್ ಕೊಡ್ತಾ ಇದ್ದಾನೆ. ಈ ರೀತಿಯಾಗಿ ಮಕ್ಕಳಿಗೆ ತಿಳಿಲಿ ಅಂತ ಸ್ಕೂಲ್ ವತಿಯಿಂದ ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳು ತುಂಬ ಖುಷಿಯಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ ನೋಡಿ. ನೋಡ್ತಾ ಇದ್ದೀರಾ, ಎಲ್ಲ ರೀತಿಯಾದಂಥ ಕಾಯಿಪಲ್ಯ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಮಾರ್ತಾ ಇದ್ದಾರೆ ಹುಡುಗರು, ಗುಂಪಿಯಾಗಿಟ್ಟಿದ್ದಾರೆ. ಇದು ತುಪ್ರಿಕಾಯಿ, ಹೀಗೆ ವಿಧವಾದ ಟೊಮೆಟೊ, ಉಳ್ಳಾಗಡ್ಡಿ, ಆಲೂಗಡ್ಡೆ. ಇಲ್ಲಿ ನೋಡಿ, ಆಲೂಗಡ್ಡೆ ಮಾರ್ತಾ ಇದ್ದಾರೆ, ಇಲ್ಲಿ ಟೊಮೆಟೊ ಮಾರ್ತಾ ಇದ್ದಾರೆ. ಹೀಗೆ ಎಲ್ಲ ಥರದ ವಿಧ ವಿಧವಾದ ಕಾಯಿಪಲ್ಯಗಳನ್ನ ತೊಗೊಂಬಂದು ಸ್ಕೂಲ್ ವತಿಯಿಂದ ತೊಗೊಂಬಂದಿದ್ದಾರೆ. ಎಲ್ಲ ಮಕ್ಕಳಿಗೂ ಒಂದೊಂದು ತರಕಾರಿನ ಕೊಟ್ಟು ಒಂದು ಗುಂಪಾಗಿ ಮಾಡಿ ಎಲ್ಲ ಮಕ್ಕಳ ಕಡೆಯಿಂದ ಮಾರಿಸ್ತಾ ಇದ್ದಾರೆ.
ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಮಕ್ಕಳೆಲ್ಲ ಕಾಯಿಪಲ್ಯ ಮಾರ್ತಾ ಇದ್ದಾರೆ. ನಾನು ಸಹ ಹೋಗಿದ್ದೆ, ನಾನು ಒಂದಿಷ್ಟು ತರಕಾರಿಗಳನ್ನ ತೊಗೊಂಬಂದೆ. ನೋಡ್ತಾ ಇದ್ದೀರಾ, ನಾನು ದುಡ್ಡು ಕೊಡ್ತಾ ಇದ್ದೀನಿ, ಎಲ್ಲ ಹುಡುಗರು ನನಗೆ ನಿನಗೆ ಅಂತ ಹೇಗೆ ಇಸ್ಕೋತಾ ಇದ್ದಾರೆ. ಇಸ್ಕೊಂಡು ಜೋಪಾನಾಗಿ ಡಬ್ಬಿಯಲ್ಲಿ ಇಟ್ಕೋತಾ ಇದ್ದಾರೆ ದುಡ್ಡನ್ನ. ನೋಡ್ತಾ ಇದ್ದೀರಾ, ನಿಮಗೆ ತುಂಬ ಖುಷಿಯಾಗಿದೆ ಅಂತ ಅನ್ಕೋತೀನಿ ಈ ವಿಡಿಯೋ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಲೈಕ್ ಮಾಡಿ ಪ್ಲೀಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ ಪ್ಲೀಸ್, ಯಾರೂ ಮರಿಬೇಡಿ ದಯವಿಟ್ಟು.